ಹಲೋ ಫ್ರೆಂಡ್ಸ್, ಸೊ ನಾವಿವತ್ತು ಮೊಟ್ಟೆ ಬೋಂಡಾನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕ್ವಿಕ್ಕಾಗಿ 5-10 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಸೊ ಮೊಟ್ಟೆನ ಕುದಿಸ್ಕೋಬೇಕು ಫಸ್ಟು. ಈ ಥರನೂ ಮಾಡ್ತಾರೆ, ಇನ್ನೊಂದು ಥರನೂ ಮಾಡ್ತಾರೆ, ಬಟ್ ನಾವು ಬಾಯ್ಲ್ ಮಾಡಿ ಮಾಡ್ತಾ ಇರೋದು. ಇನ್ನೊಂದು ಬೌಲಲ್ಲಿ, ನೆಕ್ಸ್ಟ್ ಬೌಲಲ್ಲಿ chilli powder, salt, cooking soda ಮತ್ತು ಕಡಲೆ ಹಿಟ್ಟು, ಗ್ರಾಮ್ ಫ್ಲವರ್ ಮತ್ತು ಅಜ್ವೈನ್ ಸ್ವಲ್ಪ ಹಾಕ್ಕೊಂಡು ಈ 5 ಐಟಮ್ಸ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಫೈನ್ ಬ್ಯಾಟರ್ ಥರ ಮಾಡ್ಕೋಬೇಕು. ಫೈನ್ ಬ್ಯಾಟರ್ ಥರ ಮಾಡಿಕೊಂಡು ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕಂದರೆ ಆ ಥರ ನೋಡ್ಕೊಂಡು ಮಾಡ್ಕೋಬೇಕು. ಜಾಸ್ತಿ ನೀರಾಗಿಬಿಟ್ರು ನೀರು ನೀರಾಗಿಬಿಡುತ್ತೆ. ಸೊ ನಾವು ಯಾವ ಥರ ಕಲಿಸ್ತೀವಿ ಬೋಂಡ ಅದೇ ಥರ ಬರುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಸೊ ಅದಾದಮೇಲೆ ನಾವು ತಗೊಂಡಿರೋದು 4 ಎಗ್ಸು. 4 ಎಗ್ಸ್ಗೆ 8 ಪೀಸ್ ಆಗುತ್ತೆ. ಸೊ ಕೆಲವರು ಒಂದು ಎಗ್ಗಲ್ಲಿ 4 ಪೀಸ್ ಮಾಡಿಬಿಡ್ತಾರೆ, ಅದು ಅಷ್ಟೊಂದು ಚೆನ್ನಾಗಿರಲ್ಲ ತಿನ್ನೋಕ್ಕೆ. 2 ಪೀಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಾದಮೇಲೆ ಈ ಥರ ಕಟ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ನಾವು ಬ್ಯಾಟರ್ನ ಈ ಥರ ಮಿಕ್ಸ್ ಕನ್ಸಿಸ್ಟೆನ್ಸಿಯಲ್ಲಿ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಕುದೀತಾ ಇರೋ ಎಣ್ಣೆಗೆ ಡಿಪ್ ಮಾಡಿ ಬಿಡ್ತಾಯಿದ್ದೀವಿ ಎಗ್ನ. ಇಷ್ಟೇ ಆಗೋಯ್ತು. ತುಂಬ ಬೇಗ ಆಗುತ್ತೆ, ತುಂಬ 5-10 ಮಿನಿಟ್ಸ್ ಅಷ್ಟೇ ಗೈಸ್. ಇದಕ್ಕೆ ಜಾಸ್ತಿ ಟೈಮ್ ಏನೂ ಹಿಡಿಯಲ್ಲ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕ್ಯಾಪ್ಸಿಕಮ್ ಫ್ರೈ. ಕ್ಯಾಪ್ಸಿಕಮ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತಾ ಈ ವಿಡಿಯೋ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.